ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಉತ್ತರ ಕರ್ನಾಟಕದಲ್ಲಿ ಸ್ಪೆಷಲ್ ಸ್ಪೆಷಲ್ ಅಂತೇನಿಲ್ಲ ಫ್ರೆಂಡ್ಸ್, ಡೈಲಿ ಮಾಡುವಂಥ ಟೊಮೆಟೊ ಸಾಂಬಾರನ್ನ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಟೊಮೆಟೊನ ಮೂರು ಟೊಮೆಟೊನ ತೊಗೊಂಡು ಈ ಥರ ಗ್ಯಾಸಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ಕೊಳ್ಬೇಕು ಫ್ರೆಂಡ್ಸ್ ಒಂದು ಹತ್ತು ನಿಮಿಷ. ಹತ್ತು ನಿಮಿಷ ಕುದ್ಮೇಲೆ ಅದು ಮೆತ್ತಗಾಗಿರುತ್ತೆಲ್ಲ ಫ್ರೆಂಡ್ಸ್, ಅದು ಆವಾಗ ಸಾಂಬಾರು ಮಾಡೋಣ ಫ್ರೆಂಡ್ಸ್. ಅಲ್ಲಿವರೆಗೂ ಬೆಳ್ಳುಳ್ಳಿನ ಸುರ್ಕೊಳ್ಳೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಟೊಮೆಟೊ ಎಲ್ಲ ಇವಾಗ ಕುದ್ದಿದೆ ಫ್ರೆಂಡ್ಸ್. ಹತ್ತು ಅಥವಾ ಹದಿನೈದು ನಿಮಿಷ ಆದರೆ ಆದರೆ ಆಯಿತು ಫ್ರೆಂಡ್ಸ್. ಅದು ಟೊಮೆಟೊ ಮೆತ್ತಗಾಗಿರುತ್ತೆ ಅಲ್ಲ ಫ್ರೆಂಡ್ಸ್, ಎಷ್ಟು ಮೆತ್ತಾಗತ್ತೆ ಅಷ್ಟು ಚಲೋ ಆಗುತ್ತೆ ಫ್ರೆಂಡ್ಸ್ ಅದು. ನೋಡಿ ಫ್ರೆಂಡ್ಸ್, ಈ ಥರ ಸ್ಪೂನ್ಲೆ ಸ್ವಲ್ಪ ಸ್ವಲ್ಪ ಸುಡ್ತಾ ಇದೆ ಫ್ರೆಂಡ್ಸ್, ಹಾಗಾಗಿ ಸ್ಪೂನ್ಲೆ ಅದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಈ ಥರ ಸ್ಪೂನ್ಲೆ ಆ ಟೊಮೆಟೊನ ಒಡ್ಕೊಳ್ತಾ ಇರಿ ಫ್ರೆಂಡ್ಸ್. ಆರಿದ ನಂತರ ಕೈಲೇ ಅದನ್ನು ಹೆಚ್ಚಿಕ್ಬೋದು ಫ್ರೆಂಡ್ಸ್ ಟೊಮೆಟೊನ. ಆ್ಯಂಡ್ ಕೈಲೇ ಚೆನ್ನಾಗಿ ಸ್ಮ್ಯಾಶ್ ಆಗತ್ತೆ ಫ್ರೆಂಡ್ಸ್ ಅದು. ನೋಡಿ, ಈ ಥರ ಕೈಲೇ ಹೆಚ್ಚಿಗೆ ಬಿಟ್ಟರೆ ಬೇಗ ಎಲ್ಲ ಒಡೆದು ಹೋಗಿ ರಸ ಆಗಿಬಿಡತ್ತೆ ಫ್ರೆಂಡ್ಸ್. ನೋಡಿ ನೋಡಿ ಫ್ರೆಂಡ್ಸ್, ಇದು ಈ ಥರ ಟೊಮೆಟೊನ ಆಯಿತು. ಇವಾಗ ಸ್ವಲ್ಪ ಜೋಳದ ಹಿಟ್ಟು ತೊಗೋಬೋದು ಅಥವಾ ಸ್ವಲ್ಪ ಕಡಲೆ ಹಿಟ್ಟನ್ನು ಈ ಥರ ಹಾಕ್ಕೊಂಡು, ಜೋಳದ ಹಿಟ್ಟು ಅಥವಾ ಕಡಲೆ ಹಿಟ್ಟನ್ನು ಈ ಥರ ನೀರು ಹಾಕ್ಕೊಂಡು ಕಲಸ್ಬಿಟ್ಟು ಟೊಮೆಟೊ ರಸದಲ್ಲಿ ಹಾಕ್ಕೊಬೇಕು ಫ್ರೆಂಡ್ಸ್. ನೋಡಿ, ಇದನ್ನು ಟೊಮೆಟೊ ರಸನ ಮಾಡ್ಕೊಂಡಿರ್ತೀವಲ್ಲ ಅದರಲ್ಲಿ ಕೂಡಿಸ್ಕೊಂಡ್ಬಿಟ್ರೆ ಆಯಿತು. ಚಪಾತಿ, ಅನ್ನ ಹಾಗೂ ರೊಟ್ಟಿ ಜೊತೆಗೆ ಸಖತ್ ಕಾಂಬಿನೇಷನ್ ಆಗಿರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಒಂದು ಬಾಣಲಿಗೆ ಎಣ್ಣೆನ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಎರಡು ಚಿಟಿಕೆ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದಿದೆ ಫ್ರೆಂಡ್ಸ್. ಇದು ಜೀರಿಗೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವು ಹಾಕೊಳ್ಳೋಣ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಕಾದಿದೆ ಅಂತ ಎಣ್ಣೆ. ನೋಡಿ ಇವಾಗ ಬೆಳ್ಳುಳ್ಳಿನ ಹಾಕ್ಕೊಂಡ್ಬಿಡೋಣ. ನೋಡಿ ಕಾದಿದೆ ಫ್ರೆಂಡ್ಸ್, ಎಣ್ಣೆ ಸಖತ್ತಾಗಿ ಕೆಂಪಾಗಿ ಆಗ್ತಾಯಿದೆ. ಇವಾಗ ಕೊತ್ತಂಬರಿನ ಫ್ರೆಂಡ್ಸ್ ಹಾಕ್ಕೊಂಡು ನೋಡಿ ಇವಾಗ ಎಣ್ಣೆ ಕಾದಿದೆ ಫ್ರೆಂಡ್ಸ್. ಬೆಳ್ಳುಳ್ಳಿನೂ ಚೆನ್ನಾಗಿ ಫ್ರೈ ಆಯಿತು ಫ್ರೆಂಡ್ಸ್. ಅರಿಶಿನ ಪುಡಿ ಎಷ್ಟು ಬೇಕಷ್ಟು ನೋಡಿ ಅರಿಶಿನ ಪುಡಿ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡಿ ಫ್ರೆಂಡ್ಸ್. ರುಚಿ ರುಚಿಯಾದ ಸಾಂಬಾರು. ಖಾರ ಪುಡಿನ ನೋಡಿ ನಿಮ್ಗೆ ಒಂದು ಸ್ಪೂನ್ ಬೇಕಾದ್ರೆ ಒಂದು ಸ್ಪೂನ್, ಎರಡು ಸ್ಪೂನ್ ಬೇಕಾದ್ರೆ ಎರಡು ಸ್ಪೂನು, ನಿಮ್ಗೆ ಎಷ್ಟು ಬೇಕು ನೋಡಿ ಹಾಕ್ಕೊಳ್ಳಿ ಫ್ರೆಂಡ್ಸ್. ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಫುಲ್ ಸಿಂಪಲ್ಲಾಗಿ ಮಾಡುವಂಥ ಟೊಮೆಟೊ ಸಾಂಬಾರು ಫ್ರೆಂಡ್ಸ್, ಹಾಗೂ ಅರ್ಜೆಂಟಾಗಿ ಆಗುವಂಥ ಟೊಮೆಟೊ ಸಾರು. ಬೇಳೆ ಕುದಿಸ್ಬೇಕು ಅಂತಿಲ್ಲ, ನೆನೆಸ್ಬೇಕು ಅಂತಿಲ್ಲ ಫ್ರೆಂಡ್ಸ್. ಹತ್ತು ಅಥವಾ ಹದಿನೈದು ನಿಮಿಷದಲ್ಲಿ ರೆಡಿ ಆಗುವಂಥ ಟೊಮೆಟೊ ಸಾಂಬಾರು ಫ್ರೆಂಡ್ಸ್. ನೋಡಿ ಇವಾಗ ಟೊಮೆಟೊ ಸಾಂಬಾರು ರೆಡಿ ಆಯಿತು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ನೋಡಿ ಹುಳಿ ಹುಳಿ ಸಖತ್ತಾಗಿರುತ್ತೆ ಫ್ರೆಂಡ್ಸ್ ಟೊಮೆಟೊ ಸಾಂಬಾರು. ಹಾಗೆ ನಮ್ಮ ವಿಡಿಯೋನ ತಪ್ಪದೇ ನೋಡಿ ಫ್ರೆಂಡ್ಸ್, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ.